ಕ್ರಮ ಸಂಖ್ಯೆ 9, ನಿಮ್ಮ ಸಮಯ ಪ್ರಾರಂಭ ಆಗಿದೆ.
ಮುಂಡೊಡು ಕೆತ್ತಿನ ಹಣೆ ಬರ ಕಣ್ಣುಗು ತೋಜಂದೆಯೇ, ಲೋಕೊಡು ನಡಪಿ ಮಾಯೋದಲೀಲೆ ತೋಜಂದೆ ಪೋವಂದೆಯೇ.
ಸೂರ್ಯ ಚಂದ್ರೆ ಬೊಳ್ಳಿ ಚುಕ್ಕಿ ಬೊಲ್ಪುದಡಿಟ್ ಎಂಕ್ಲೆ ಬದುಕು. ಡೆನ್ನ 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 ಡೆನ್ನ.
ದಾಯ್ತಾ ದಾಯ್ತಾನ್ಯ ಭೂತ?
ಮರಿಕೊಡತ್ತಿನ ಜ ಮರಿಕೊಡತ್ತಿನ.
ಓ ದೈವನೇ, ಮಾತೆರ್ಲವರ ದೈವಗ್ ಕೈ ಮುಗಿಲೆ.
ಇರ್ನ ದಾದೆ ಅಜ್ಜ ಪೊಕ್ಕಡೆ ದೈವ ನೆನದು ನೋಡಿ ಇಡೆ ಬರ್ಪಾನೆ ಅಂಕಲು ಹೊರ ತೂಲೆ ಬೇಗ.
ತುಕ ತುಕ ಲಕ್ಕಿಯವರ ಬೂದ ನಮ್ಮ ಎಲ್ಲಿಯಪ್ಪನಗ ಬೂರಂದಿ ಲೆಕ್ಕ ನಮ್ಮ ಪೆಜ್ಜಪ್ಪೆ ಕಾಪಲು ಪಂಪನ ನಂಬಿಕೆ. ನಮ್ಮ ಮಲ್ಲಾಯಿ ಬುಕ್ಕ ಕೈಪತ್ತಿ ಬೊಡೆದಿ ಜೀವಗ್ ಜೀವಾಪಲು ಪಂಪನ ನಂಬಿಕೆ. ನಮ್ಮ ಕಡೆ ಕಾಲಡು ನಮ್ಮನ ಜೋಕುಲ್ ನಮ್ಮನ ತೂವನ್ಮೆರು ಪಂಪನ ನಂಬಿಕೆ. ಆಂಡ ನಮ್ಮ ಸಾರ ಸಾರ ಕಷ್ಟಡು ಕೊದ್ದಿನಗ ನಮ್ಮನ ಕಾಪು ಏರು ಪನ ದೈವನೇ ಅಂತ.
ಓ ಎನ್ನ ದೈವನೇ, ಕಾತೈ ಇಲ್ಲ ಕಾತ.
ನಿಖಿಲ್ ದಾಯ್ತಾಯ ಕುಕ್ಕ ಪೊಕ್ಕಡೆ ಪೇಂಟೆಗೆ ತಿರ್ಗಾರೆ ಪೋಪುಣ್ಣ ಕೊನೆ ನೆಟ್ಟೊಂಜಿ ನಾಲೈನಲ್ಲ ಬೇರೆ ಮಲ್ತ ಜಿನ ಎಂಚ.
ಈರೆಗ್ದಾನೆ ಮೊಡೆತು ಮೊಡೆತ ಅಟ್ಟಿ ಕಟ್ಟುವರು ಎಂಕ್ಲ ತಕೊಂಡೊತ್ತು ಮಾರುನ.
ನನ ನಮ್ಮ ಬಟ್ಟಿ ಮೊಡೆಪುನ ಬೊರ್ಚಿ ತನಿಯನ್ನ ಬದುಕೆರೆ ಬೇತೆ ತಾದಿ ತೂಕ.
ಬೇರೆ ಮಲ್ಪರ ಆಪುಜಿಂಡ ಆಪುಜಿಂದ ಪನಡು ಪೊಕಾಡೆ ಸಿಪಾರತ್ ಬಾತಿರ್ ನತ್.
ದಾಯ ಬೊರ್ಚಿ ದಾಯ ಪಟ್ಟಿ ಮೊಡೆಪುನ ಬೊರ್ಚಿ ಇಂದು ದಾಯ ಪಂಡ ಪೇಂಟೆಗ್ ಉಂದು ಬೈದಿಂಡು.
ಅಜ್ಜ, ನಮ್ಮ ಈ ಊರು ಬುಡ್ದು ಬೋಡಿಗೆ, ಕಾಡು ಬುಡ್ದು ಬೋಡಿಗೆ, ಈ ಜಾಗೆ ಸರ್ಕಾರದ ಅಕ್ಕಲಾಗೆ ಅಲ್ಲೇ ಅಲ್ಪ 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 ಒಕ್ಕೆಲ್ಲಕ್ಕ ಒಂದು
ಏರಿಯಾ ಒಕ್ಕೆಲ್ಲಕ್ಕ ಅವನು ಈ ಮಣ್ಣದ ಮಿತ್ತು ಏರಾಯನ ಕಣ್ಣು ಪಾಡ್ಯನ ಆಯನ ಜೀವೊಪ್ಪ ಬಿಡಯ.
ಒಂದು ಎಂಕಲ್ನ ಮಣ್ಣು, ಒಂದು ಎಂಕಲ್ನ ನೀರು,
ಒಂದು ಎಂಕಲ್ನ ಗಾಳಿ,
ಒಂದು ಎಂಕಲ್ನ ಬಲ್ಪು.
ಎಂಕುಲೇ ಮೂಲ, ಎಂಕುಲ ಜನಪದರು.
ಮಣ್ಣರುಣನು ಮದತೆರು, ಅನ್ಯಾಯನು ಮಲ್ತೆರು, ಮೂಲ ನೆಲೆಕ್ ಪೆಟ್ಟು ಪಾರ್ದು ಸರ್ವನಾಸೊ ಮಲ್ತೆರು, ಪರತು ಮಾತ ನಿಗಿತೆರು, ಪೊಸತು ಪೊಸತು ತೋಡೆರು, ಮೂಲ ಬದುಕು ಮೂಲ ನೆಲೆನು ಮುಗಿದು ಮುಗಿದು ಪಾಡ್ಯರು. ಏರೆ ಬಂದುಂಗ ಎಂಕ್ಲೆ ಜೀವ ಪೋಂಡಲ ಹುಟ್ಟು ಬೋವಯ, ಎಂಕ್ಲೆ ಉಸುಲು ಉಡಲು ಉತುವೆಯ, ಮಣ್ಣ ಕಮ್ಮೆನ ಎಂಕ್ಲೆ ಬದುಕ ಎಮ್ಮೆನ ಹುಟ್ಟು ಬೋವಯ, ಎಂಕ್ಲೆ ಪುಟ್ಟು ಸಾವು ಮೂಲಯ. ಆ ಜನಪದ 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 ಈ ಜನಪದ ಜನಪದ ಜನಪದ.
ನಿಖಲ ವಾ ಹೋರಾಟಲ ಮುನ್ನ ನಡಪುಜಿ ಒಂದು ಸರ್ಕಾರದ ಆಜ್ಞೆ. ಜೀವ ಹೊರಡಂಡ ಇತ್ತನೆ ಬಿದಡ್ಲೆ. ಅಯ್ಯೋ ಎಂಕ್ಲೆ ತಾಳ ಮಲ್ಪಡೆ. ತುಕ್ರ ಅಬ್ಬಿ ತನಿಯ ಚೋಮ ಕುಗ್ಗ ನಂದರು ಅಕ್ಕು ಬಲೆ ಪಿದಡಿ ನಮ ನನ್ನ ಮೂಲು ಉಂತುದು ಆಯ್ಜಿ ಪೋಯಿ ಈ ಮಣ್ಣದ ಋಣ ಇನಿಕ್ ಮುಗಿಡು ಪೋಯಿ.
ಪೊನ್ನು ಬಾಲೆ ಅಜ್ಜ, ನಮ್ಮ ಇನಿ ಮುಲ್ಪರ್ತು ಪಿದ್ದಂಡ ಆ ಬಾಲೆಗ್ ಈ ಊರ್ದ ಗುರ್ತನೆ ಇಪ್ಪುಜತೆ.
ಹಾ, ಗುರ್ತ ತಿಕ್ಕೆರೆ ಮುಲ್ತೋಲ ನಮ್ಮ ಬಿರಿಯ ಬರ್ಪುಜ ತಪ್ಪಿ.
ಅಜ್ಜ, ಇರ್ನ ಅಮ್ಮೇರು ಬಟ್ಟಿ ಮೊಡೆ ಅಂತೆ. ಇರ್ನ ಅಮ್ಮೇರು ಯಾನು ಮಾತ ಬಟ್ಟಿ ಮುಡೆ ನನಾ ಬಾಲವೆನ್ ಕಲ್ಪರೆ ಇಜ್ಜತ್ತೆ.
ಎಲ್ಲಿ ಪುನಗ ಮಣ್ಣುಡು ಪುಡೆರದು ಮೈನಿಲಿಕ್ಕೆ ಒರೆಂಕೊಂದಿತ್ತ ನನ ಬಾಲೆಗೆ ಮಣ್ಣುಡು ಗೊಬ್ಬರ ಇಜ್ಜತೆ.
ನನ ಬಾಲೆಗ್ ಉರಲು ಸಂಧಿ ಪಾಡ್ದನ ಕವಿತೆ ಎದುರು ಕತೆ ಒಯ್ಯಿಲ್ಲ ಪನೊಡುಂದು ಇಜ್ಜತೆ.
ಅಬ್ಬ ಕಾಡಿಗೆ ಪೋದು ಮೂಲಿಕೆ ಕೊಣತದು ಮರ್ದರೆ ಪುನಃ ನಮನ ಕಾಲಕ್ಕೆ ಮುಗಿಯುಂಡತೆ.
ನಮ್ಮ ಇನಿ ಮುಲ್ಪರ್ದ ಪಿದ್ದಂಡ ನಮ್ಮೊಟ್ಟಿಗೆ ಹೂಲ ಬರಂದಜ್ಜ. ಇನಿ ಒಟ್ಟಿಗೆ ಪುನಃ ನಮ್ಮ ಒಂಜೊಂಜಿ ಸಾದಿತ್ತು ಒಂದು ಪೋವಡವು.
ನಮ್ಮ ಸಂಸ್ಕೃತಿ ಭಾಷೆ ಬದುಕು ಮಾತ ಮುಲ್ತ ಮಣ್ಣು ದಾಡಿಟ್ಟು ಬೂರ್ದು ಸರ್ವನಾಶ ಆಪುಂಡು. ಬುಡಿ ಬುಡಿ ನಮಕ್ ದಾನೆ ಜೀವ ಒರಿಂಡ ಯಾವು ಪೊಯ್ ಪೊಯ್
ದೂರ ಪೋಪುನು ಹಿಜ್ಜೆ ನಮ್ಮ ಮುಲ್ತು ಪೋಯರ ಬಲ್ಲೆ. ಈ ಬದುಕು ಪೆರಿಯಕುಲು ನಮಕ್ ಕೊಡ್ತಿನ ಪರಪೋಕುದ ಕೊಪ್ಪರಿಗೆ ಉಂದೇನು ನನದ ಜನಾಂಗಗೂ ಪಟ್ಟೊಡೈನಕಲ ನಮ್ಮ ಅಳಿಯೊಂದಿಪ್ಪುನ ಈ ಬದುಕನ ನಮ ಕೂಡ ಕಟ್ಟೊಡೆ.
ಇನಿ ನಮ್ಮದೆ ತೊನ್ನ ನಿರ್ಧಾರದ ಸಾದಿಡು ನಡಪುಡು ಈ ಬಾಲೆ.
ಧನ್ಯವಾದಗಳು, ಅಭಿನಂದನೆಗಳು. ಕ್ರಮ ಸಂಖ್ಯೆ 9 ಕಲಾವಿದರಿಗೆ ಒಂದು ಜೋರಾದ ಚಪ್ಪಾಳೆ ಕೊಡಿ.
ಕ್ರಮ ಸಂಖ್ಯೆ 9 ತೆಗೆದುಕೊಂಡಿರುವಂತಹ ಸಮಯ ಸರಿಯಾಗಿ 10 ನಿಮಿಷಗಳು, ಸರಿಯಾಗಿ 10 ನಿಮಿಷಗಳು. ಧನ್ಯವಾದಗಳು. ಕ್ರಮ ಸಂಖ್ಯೆ 9.
ಕೇಂದ್ರ ಸಮಿತಿಯ ಅಧ್ಯಕ್ಷರು, ಕೇಂದ್ರ ಸಮಿತಿಯ ಕಾರ್ಯದರ್ಶಿಗಳು, ಸಾಂಸ್ಕೃತಿಕ ನಿರ್ದೇಶಕರು, ಸಂಚಾಲಕರು ದಯವಿಟ್ಟು ವೇದಿಕೆ ಬರಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
Best skit, best skit number 9 Belthangady.
Goes to Belthangady.
नहीं समझे हैं वो हमें तो क्या जाता है, हारी बाजी को जीतना हमें आता है।
15,000 rupees.
15,000 rupees third place
goes to
ಬಹುಶಃ ಕರ್ನಾ 2024 ಡೆನ್ನಾನ ಡೆನ್ನಾನ ಆಯೋಜನೆ ಮಾಡ್ತದೆ. ಆ ವರ್ಷ ಪಾರ್ಟಿಸಿಪೇಟ್ ಮಲ್ಪೆರ ಆತ ಜಾಗಲೆಗೆ ಬೆಳ್ತಂಗಡಿ, ಬೆಳ್ತಂಗಡಿ ಘಟಕ Belthangady. Third place goes to Belthangady 2025 ಡೆನ್ನಾನ ಡೆನ್ನಾನ.
ಬಲೆ ಮಾತೆರ್ಲವರ.
ಆಯ್ನದ್ ಬೇಗ ವೇದಿಕೆ ಬಲೆ.
ವರ್ಷದ ಪರ್ವ
ಆಯ್ನದ್ ಬೇಗ ವೇದಿಕೆಗೆ ಬಲೆ.
ಯುವ ವಾಹಿನಿ ದಡೆ ನಡೆ ನನ ಕೇಂದ್ರ ಸಮಿತಿ ಕೂಡಾಟಿಕೆ.
ಡೆನ್ನಾನ ಡೆನ್ನನ 2025 ಅದ್ಭುತ ಕಾರ್ಯಕ್ರಮ ಕೊರದು ಥರ್ಡ್ ಪ್ಲೇಸ್ ಬೆಳ್ತಂಗಡಿ ಘಟಕ.
Third prize goes to Belthangady ಘಟಕ, 15,000 cash prize.
ನಮಗೆ ನೋಡು ಯುವವಾಹಿನಿ ಸಂಪರ್ಕ ಜವನೆರೆ ಚಾತುರ್ಪ.
ಆಯ್ನಾತ್ ಬೇಗ ಬೆಳ್ತಂಗಡಿ ಘಟಕದ ಅಧ್ಯಕ್ಷರು ಬೊಕ ಸರ್ವ ಸದಸ್ಯರ್ಲ ವೇದಿಕೆಯನ್ನು ಸೇರೋ ನೋಡು, ಫಲಕನ್ನು ಸ್ವೀಕಾರ ಮಾಡ್ಕೊಡು.
ದಾದ ಗೊತ್ತಾಂಡೆ ಉಂದು ನಮ್ಮ ಡೆನ್ನ ಡೆನ್ನ ಪುತ್ತೂರುದ ಮಣ್ಣುಡು ಯುವ ವಾಹಿನಿ ಪೆರ್ಮೆ ಊರು ಒರ್ಮೆನ ಉಂದು ಡೆನ್ನ ಡೆನ್ನನ ಉಂದು ನಮ್ಮ ಡೆನ್ನ ಡೆನ್ನ ಪುತ್ತೂರುದ ಮಣ್ಣುಡು ಯುವ ವಾಹಿನಿ ಪೆರ್ಮೆ ಊರು ಒರ್ಮೆನ ಉಂದು ಡೆನ್ನ.
ಡೆನ್ನಾನ ಡೆನ್ನಾನ 2025 ಅದ್ಭುತ ಕಾರ್ಯಕ್ರಮ ಕೊರದು ಥರ್ಡ್ ಪ್ಲೇಸ್ 18,000 ರೂಪಾಯಿ ದೊಟ್ಟಿಗೆ ಥರ್ಡ್ ಪ್ಲೇಸ್ ದೆತೊಂದೆರು ಬೆಳ್ತಂಗಡಿ ಘಟಕ. ಬಹುಶಃ ಕರ್ಣ ವರ್ಷ ಆತಿಥ್ಯ ಘಟಕ ಆತಿತ್ತು ನಂಚಾದಾಕ್ಲೆಗೆ ಪಾರ್ಟಿಸಿಪೇಟ್ ಮಲ್ಪೆರ ಆದಿಜ್ಜಾಂಡ್ ಅವಕಾಶ ಇಜ್ಜಾಂಡ್ ಐನು ಪೂರ ಈ ವರ್ಷ ಥರ್ಡ್ ಪ್ಲೇಸ್ ದೊಟ್ಟಿಗೆ ದೆತೊಂಡೇರು. ಅಭಿನಂದನೆಗಳು ಬೆಳ್ತಂಗಡಿ ಘಟಕ.
ಜೋರಾಯಿನ ಚಪ್ಪಾಳೆ.
ಸರ್ವರೆಗ್ಲ ನಮಸ್ಕಾರ. ಯಾನ್ ಪನ್ಪಿ ಪದ ಒಂದು ಡೆನ್ನಾನ ವರ ಕೆವಿ ಕೊರ್ದು ಕೇನ್ವರ ಪತ್ತೂರ ಒಡೆಯನ ಪುತ್ತೂಡು ಬಿರುವ ಜೋಕ್ಲೆನ.
ಆದಷ್ಟು ಬೇಗನೆ ವೇದಿಕೆಯನ್ನು ತೆರವುಗೊಳಿಸಬೇಕಂತ ವಿನಂತಿ ಮಾಡ್ತೇವೆ.
ಛಾಯಾಚಿತ್ರಕ್ಕೆ ಆದಷ್ಟು ಬೇಗ ಎಲ್ಲ ಸದಸ್ಯರು ನಿಲ್ಬೇಕು ವೇದಿಕೆಯಲ್ಲಿ. ಒಂದು ಛಾಯಾಚಿತ್ರಕ್ಕೆ ಪೋಸ್ ನೀಡಬೇಕು.
ಮಾತೆರ್ಲವರ.
ಎಲ್ಲರ ಮುಖದಲ್ಲಿ ಮಂದಹಾಸ ಇರಲಿ. ಯುವವಾಹಿನಿ ಹೀಗೆ ಇರಲಿ.
ಇನ್ನಿರ್ತಕ್ಕಂಥ ಎರಡು ಪ್ರೈಸ್ಗಳು ಕ್ಷಣಗಣನೆ.